ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಸಮಸ್ತ ಅನ್ನದಾತರಿಗೆಲ್ಲ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಸರ್ಗದ ಮಡಿಲಿನಲ್ಲಿ ಬದುಕುತ್ತಾ ತನ್ನ ಕಾಯಕದ ಮೂಲಕ ದೇಶಕ್ಕೆ ಸೇವೆ ಸಲ್ಲಿಸುತ್ತಿರುವ ಕೃಷಿಕನಿಗೆ ಪ್ರಕೃತಿಯೇ ದೇವರು. ಉಳುವ ಭೂಮಿ, ಗಾಳಿ, ನೀರು, ನೇಗಿಲಿನಂತಹ ಕೃಷಿ ಉಪಕರಣಗಳು, ತಾನು ಬೆಳೆಯುವ ಬೆಳೆ, ಸಾಕುವ ಪ್ರಾಣಿಗಳು, ಹೀಗೆ ಪ್ರತಿಯೊಂದು ದೈವ ಸ್ವರೂಪವೆಂಬ ಪೂಜ್ಯ ಭಾವನೆ ಅವನದು. ಕೃಷಿಕರ ಈ ಹಬ್ಬಗಳ ಆಚರಣೆಯೇ ನಮ್ಮ ಸಾಮಾಜಿಕ ಹಾಗೂ ಧಾರ್ಮಿಕ ಜೀವನದ ತಳಹದಿ. ಅಂತಹ ಒಂದು ಪ್ರಕೃತಿ ಪೂಜಿತ ಸುಗ್ಗಿಯ ಹಬ್ಬವೇ ಸಂಕ್ರಾಂತಿ.
ಹೊಳೆಯಾಗ ನೀರ್ ತುಂಬಿ, ಹೊಲದಾಗ ಬೆಳೆ ತುಂಬಿ, ಊರ್ ಕೇರಿ ಗೂಡಿ ಮನಿ ತುಂಬಿ, ಊರ್ ಕೇರಿ ಗೂಡಿ ಮನಿ ತುಂಬಿ, ಜನ ತುಂಬಿ, ಸಂಕ್ರಾಂತಿ ಬಂತು ಸಿರಿತಂತೋ, ಸಂಕ್ರಾಂತಿ ಬಂತು ಸಿರಿತಂತೋ, ಸಂಕ್ರಾಂತಿ ಬಂತು ಸಿರಿತಂತೋ. ಹೊಳೆಯಾಗ ನೀರ್ ತುಂಬಿ, ಹೊಳೆಯಾಗ ನೀರ್ ತುಂಬಿ, ಹೊಲದಾಗ ಬೆಳೆ ತುಂಬಿ, ಊರ್ ಕೇರಿ ಗೂಡಿ ಮನಿ ತುಂಬಿ, ಊರ್ ಕೇರಿ ಗೂಡಿ ಮನಿ ತುಂಬಿ, ಜನ ತುಂಬಿ, ಸಂಕ್ರಾಂತಿ ಬಂತು ಸಿರಿತಂತೋ, ಸಂಕ್ರಾಂತಿ ಬಂತು ಸಿರಿತಂತೋ, ಸಂಕ್ರಾಂತಿ ಬಂತು ಸಿರಿತಂತೋ.
ಮಕರ ಸಂಕ್ರಾಂತಿಯು ಸೂರ್ಯನ ಪಥ ಬದಲಾವಣೆಯ ಪರ್ವದಿನ. ದಕ್ಷಿಣಾಯಣದಿಂದ ಉತ್ತರಾಯಣದ ಕಡೆಗೆ ಸೂರ್ಯ ಪ್ರವೇಶಿಸುವ ಶುಭ ದಿನ. ಮುಂಗಾರಿನ ಎಲ್ಲ ಬೆಳೆಗಳು ಫಲ ನೀಡುವ ಸುಗ್ಗಿಯ ಕಾಲ. ಕಟಾವು ಮುಗಿಸಿ ಕಣ ಮಾಡಿ ದವಸ ಧಾನ್ಯಗಳನ್ನು ತೂರಿ ಕೇರಿ ರಾಶಿ ಮಾಡಿ ಸುಗ್ಗಿಯನ್ನು ಸಾರುವ ಸಂಭ್ರಮದ ಸಮಯವೇ ಈ ಸಂಕ್ರಾಂತಿ. ಹಂಗಾಮು ಪೂರ್ತಿ ಹಗಲಿರುಳೆನ್ನದೆ ಬಸವಳಿಯುವ ರೈತ ಸಮುದಾಯ ಹಾತೊರೆಯುವುದು ಈ ಒಂದು ಸಂಭ್ರಮಕ್ಕಾಗಿಯೇ.
ಈ ಸಂಕ್ರಮಣ ಅನ್ನೋದು ವರ್ಷದ ಪ್ರಾರಂಭದೊಳಗೆ ಬರುವಂಥ ನಮ್ಮದೊಂದು ಶುಭ ಶುಭ ಹಬ್ಬ ಇದು. ವರ್ಷದ ಪ್ರಾರಂಭದೊಳಗೆ ಬರುವುದು ಅದು ನಮ್ಮ ರೈತರಿಗೆ ಇದು ಭಾಳ ಪ್ರಾಮುಖ್ಯತೆವಾದಂಥ ಹಬ್ಬ. ಯಾಕಂತಂದ್ರೆ ನಮ್ಮ ಹೊಲದಲ್ಲಿ ಫಸಲು ಬರುವಂಥ ವೇಳೆ ಇದು. ಆ ಆ ವೇಳೆದೊಳಗೆ ಈ ಹಬ್ಬ ಬರೋದ್ರಿಂದ ಇದಕ್ಕೆ ಭಾಳ ಪ್ರಾಮುಖ್ಯತೆ ಬಂದೈತಿ. ಈ ಹಬ್ಬ ಮೊದಲಿನಿಂದಲೂ ಸಹಿತ ಅತಿ ವಿಜೃಂಭಣೆಯಿಂದ ಆಚರಿಸುವಂತ ಬಂದಾರ.
ಎಲ್ಲ ಕಣದ ಕೆಲಸ ಮುಗಿದ ಮೇಲೆ ಕಣದಲ್ಲಿ ನಾವು ಎಲ್ಲ ಒಂದು ರಾಶಿನ ಮಾಡಿ ಅದರೊಳಗಡೆ ನಾವು ಪ್ರತಿಯೊಂದನ್ನು ಒಂದು ಪಿಳ್ಳಾರ್ತಿ ಅಂತ ಹೇಳ್ಬಿಟ್ಟು ನಾವು ಸಗ ಹಸುವಿನ ಸಗಣಿನ ಇಟ್ಟು ಪೂಜೆ ಮಾಡ್ತೀವಿ. ಅದನ್ನು ಯಾವುದಕ್ಕೆ ಉಪಯೋಗಿಸ್ತೀವಿ ಅಂದರೆ ಗಣೇಶ ಇದ್ದಾನೆ ಅಂತ ಹೇಳ್ಬಿಟ್ಟು ಉಪಯೋಗ ಉಪಯೋಗಿಸ್ಕೊಳ್ಳೋದಕ್ಕೋಸ್ಕರ ನಾವು ಪೂಜೆ ಮಾಡ್ತೀವಿ. ಅದ್ರ ಜೊತೆ ಒಳಗೆ ನಾವು ಎಲ್ಲ ಥರದ್ದು ರಾಶಿಗಳನ್ನ ಮಾಡಿ ಆದಮೇಲೆ ನಾವು ಯಾವುದಕ್ಕೋಸ್ಕರ ರಾಶಿ ಮಾಡ್ತೀವಿ ಅಂತಂದರೆ ನಮಗೆ ಬೆಳೆದಂಥ ಬೆಳೆ ಎಲ್ಲ ಒಂದೇ ಸತಿ ನಮಗೆ ಈ ಸಂಕ್ರಾಂತಿಲೇ ಬರೋ ಅಂಥದ್ದು. ಆ ಬಂದಂಥ ಬೆಳೆಗಳನ್ನ ಒಂದು ಕಡೆ ನಾವು ಶೇಖರಣೆ ಮಾಡ್ಕೊಂಡು ಅದನ್ನು ಅದರಿಂದ ಅಭಿವೃದ್ಧಿ ಪಡಿಸ್ಕೊಂಡು ಹೆಚ್ಚಿಗೆ ನಮಗೆ ಇಳುವರಿನ ಕೊಡಲಿ, ಭಗವಂತ ನಮ್ಗೆ ದೇವ್ರು ಒಳ್ಳೇದು ಮಾಡಲಿ. ಅದರೊಳಗೆ ನಮಗೆ ಈ ಎಳ್ಳು ಬೆಲ್ಲ ಇದನ್ನೆಲ್ಲ ನಮಗೆ ಅವರೆಕಾಯಿ ಕಡಲೆಕಾಯಿಯನ್ನು ಬೆಳೆದಂಥ ಬೆಳೆನ ಅಲ್ಲಿ ನಾವು ಉಪಯೋಗಿಸ್ಕೊಂಡು ಎಲ್ಲರೂ ಹಂಚಿ ಅವರು ಸಿಹಿ ಕಹಿಗಳನ್ನ ಹಂಚ್ಕೊಂಡು ಅವ್ರ ಕಷ್ಟ ಸುಖಗಳಿಗೆಲ್ಲ ಭಾಗಿಗಳಾಗಿ ನಮ್ಗೆ ಅಭಿವೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು ಕಣದಲ್ಲಿ ನಾವು ಬೆಳ್ಕೊಂಡಂಥ ಬೆಳೆಗಳ್ನ ನಾವು ಅದನ್ನು ಎಲ್ಲ ಮುಗಿಸಿದಂಥದ್ದನ್ನ ನಮ್ಮ ನಮ್ಮ ಮನೆಗಳಿಗೆ ಸಾಗಾಣಿಕೆ ಮಾಡ್ತೀವಿ.
Sankranthi ಹಬ್ಬದಾಗ ಸಂಭ್ರಮವು ಮಣಿಯಾಗ, ಸಂಕ್ರಾಂತಿ ಹಬ್ಬದಾಗ ಸಂಭ್ರಮವು ಮಣಿಯಾಗ, ದೇವೇಂದ್ರ ನೈಭೋಗ ಭೂಮ್ಯಾಗ, ದೇವೇಂದ್ರ ನೈಭೋಗ ಧರೆಯಲ್ಲಿ ನೋಡುಬಾರ, ಬೆಳೆದು ಬೀಗ್ಯಾಳೆ ಭೂಮಿ ತಾಯೇ, ಬೆಳೆದು ಭೂಗ್ಯಾಳೆ ಬೆಳೆದು ಬೀಗ್ಯಾಳೆ ಭೂಮಿ ತಾಯೇ. ಭೂಮಿಯೋ ನಮ್ಮ ತಾಯಿ ತಂದೆಯೋ ಬಸವಣ್ಣ, ಭೂಮಿಯೋ ನಮ್ಮ ತಾಯಿ ಭೂಮಿಯೋ ನಮ್ಮ ತಾಯಿ ತಂದೆಯೋ ಬಸವಣ್ಣ, ಅವರಿತ್ತ ಸಿರಿಯೇ ನೋಡ ಬನ್ನಿ, ಅವರಿತ್ತ ಸಿರಿಯೇ ನೋಡ ಬನ್ನಿ, ಹಿಗ್ಗು ಮುಂದೆ ಹಿಗ್ಗ ಬಂದದ ಭೂಮ್ಯಾಗ, ಸುಗ್ಗಿ ತಂದಾದ ಭೂಮ್ಯಾಗ.
ನಮ್ಮಲ್ಲಿ ನಮ್ಮ ಭಾಗದೊಳಗೆ ಈ ಮಾದ್ಲಿ ಮಾದೋಲಿ ಅನ್ನುವಂಥದ್ದು ಒಂದು ಸ್ವೀಟ್, ಅದು ಅದು ಸಿಹಿ ಪದಾರ್ಥ. ಅದು ಅದನ್ನು ಅದನ್ನು ಮಾಡುವಂಥದ್ದು ಒಂದು ಎಲ್ಲರಲ್ಲಿ ಒಂದು ಒಡಮೂಡಿ ಬಂದಂಥದ್ದು. ಅದನ್ನು ಒಂದು ಗೋಧಿ ಹಿಟ್ಟಿನಿಂದ ಮ ಹೆಣ್ಮಕ್ಳು ತಯಾರು ಮಾಡ್ತಾರೆ ಅದನ್ನು. ನಂತರ ಇದಕ್ಕೇನು ಹಸಿ ಕಡ್ಲಿ ಅಂತಂದು ಉಸುಳಿ ಅಂತ ಹೇಳಿ ಮಾಡ್ತಾರೆ, ಭರತ ಅಂತ ಮಾಡ್ತಾರೆ. ಎರಡನೇದು ಎಳ್ಳಿನಿಂದನೇ ಇವತ್ತು ರೊಟ್ಟಿ ಮಾಡ್ತಾರೆ.
ಆಮೇಲೆ ಕೆಲವೊಬ್ಬರು ಎಳ್ಳು ಹೋಳ್ಗೆ ಮಾಡ್ತಾರೆ. ಆಮೇಲೆ ಭಾಳ ವಿಶಿಷ್ಟವಾದಂಥ ಒಂದು ಪದಾರ್ಥಗಳನ್ನು ಮಾಡಿ ನಮ್ಗೆ ಸ ನಮಗೆ ಬೇಕಂದವ್ರಿಗೆ ಕರ್ಕೊಂಡು ಹೊಲಕ್ಕೆ ಅಥವಾ ಯಾವ್ದಾದ್ರು ಒಂದು ಪೂಜ್ಯ ಸ್ಥಳಕ್ಕೆ ಹೋಗಿ ಕ್ಯಾಸ ಅಲ್ಲಿ ಹೋಗಿ ಜಳಕ ಸ್ನಾನ ಗೀನ ಮಾಡಿ ಈ ಇವನ್ನ ಊಟ ತಿಂಡಿಗಳನ್ನು ಮುಗಿಸ್ಕೊಂಡು ಬರೋದು ಒಂದು ಪದ್ಧತಿ ಇದು.
ನಾವು ಭೋಗಿ ದಿನ ರೀ ಸಜ್ಜಿ ಹಿಟ್ಟು ತೊಗೊಂಡು ಸಜ್ಜಿ ರೊಟ್ಟಿ ಮಾಡ್ತೇವೆ ರೀ, ಭರ್ತಾ ಮಾಡ್ತೇವೆ ರೀ. ಬದ್ನೆಕಾಯಿ, ಗಜ್ಜರಿ, ಕಡ್ಲೆಕಾಳು ಹಾಕಿ ಭರ್ತಾ ಮಾಡ್ತೇವೆ ರೀ. ಸಜ್ಜಿ ರೊಟ್ಟಿ, ಹಿಟ್ಟಿನ ಪಲ್ಯವು, ಅನ್ನ, ಬಾನ ಅದು ಎಲ್ಲ ಮಾಡಿರ್ತೇವೆ ರೀ. ಮರುದಿನ ರೀ ಮೋದ್ಲಿ ಮಾಡಿರ್ತೇವೆ ರೀ. ಗೋಧಿ ಕಡ್ಲೆಬೇಳೆ ಹಾಕಿ ಮದ್ದಿ ಮಾಡ್ತೇವೆ ರೀ. ಮಳ ಮರುದಿನ ದೋಸೆ ಮಾಡ್ತೇವೆ ರೀ. ದೋಸೆ ಮಾಡಿ ಅದ್ರಾಗ ಚಟ್ನಿ ಸಾಂಬಾರು ಮಾಡಿ ಹುಡುಗ್ರ ದುಬ್ಬಕ್ಕೆ ಮೊದಲು ದೋಸೆ ಹೋದದ್ದು ಹುಡುಗ್ರ ದುಬ್ಬಕ್ಕೆ ಬಡಿದು ಮಾಳ್ಗೆ ಮೇಲೆ ಒಗಿತೇವೆ ರೀ. ಇಷ್ಟರು ಕೂಡ್ಕೊಂಡು ಒಂದು ಯಾವ್ದಾರ ಹೊಳಿಗೆ ಹೋಗಿ, ದೇವಸ್ಥಾನಕ್ಕೆ ಹೋಗಿ, ಜಳಕ ಮಾಡಿ ಊಟ ಮಾಡಿ ಬರ್ತೇವೆ.
ಶೇಂಗಾ ಎಳ್ಳು ಹುರಿದುಕೊಂಡು ಸಣ್ಣ ಪುಡಿ ಮಾಡಿಕೊಂಡು, ಶೇಂಗಾ ಎಳ್ಳು ಹುರಿದುಕೊಂಡು ಸಣ್ಣ ಪುಡಿ ಮಾಡಿಕೊಂಡು, ಬೆಲ್ಲವನದಕ ಬೆರೆಸೋಣ, ಬೆಲ್ಲವನದಕ ಬೆರೆಸಿ ಹೂರಣ ಮಾಡಿಕೊಂಡು ಗೋಧಿ ಹಿಟ್ಟಲ್ಲಿ ತುಂಬಿ ಹೋಳಿಗೆ ಮಾಡೋಣ, ಗೋಧಿ ಹಿಟ್ಟಲ್ಲಿ ತುಂಬಿ ಹೋಳಿಗೆ ಮಾಡೋಣ.
ಸಂಕ್ರಾಂತಿಯಲ್ಲಿ ಹಲವಾರು ಬಗೆಯ ಖಾದ್ಯಗಳನ್ನು ತಯಾರಿಸುತ್ತಾರೆ. ಈ ಖಾದ್ಯ ಪದಾರ್ಥಗಳಲ್ಲಿರುವ ಔಷಧೀಯ ಗುಣಗಳು ಜನರಿಗೆ ತಿಳಿಯಲಿ ಎಂಬ ಆಸ್ಥೆ ನಮ್ಮ ಪೂರ್ವಜರಲ್ಲಿತ್ತು. ಸಂಕ್ರಾಂತಿಯಲ್ಲಿ ಕೇವಲ ಎಳ್ಳು ಬೆಲ್ಲ ಮಾತ್ರವಲ್ಲದೆ ಕಬ್ಬು, ಗುರೆಳ್ಳು, ಶೇಂಗಾ, ಅಗಸೆ, ನವಣೆ, ಗೋಧಿ, ಸಾಮೆ ಇತ್ಯಾದಿಗಳಿಂದ ಉತ್ತಮ ಆಹಾರ ತಯಾರಿಸುತ್ತಾರೆ. ಬಹುತೇಕ ಉಷ್ಣ ಪ್ರಕೃತಿಯುಳ್ಳ ಈ ಪದಾರ್ಥಗಳು ಚಳಿಗಾಲದಲ್ಲಿ ದೇಹದ ಉಷ್ಣಾಂಶ ಕಾಯ್ದುಕೊಳ್ಳಲು ಸಹಕಾರಿಯಾಗುತ್ತವೆ. ಮಾತ್ರವಲ್ಲದೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತವೆ.
ಎಳ್ಳು ಬೆಲ್ಲವ ತಿಂದು ಒಳ್ಳೆಯ ಮಾತನಾಡು ಎಂದು ಹಾರೈಸುತ್ತಾ ಸಹಬಾಳ್ವೆಯ ತತ್ವವನ್ನು ಪ್ರತಿಪಾದಿಸುವ ಈ ಸಂಕ್ರಾಂತಿ ಹಬ್ಬದಂದು ಎಳ್ಳು ಬೆಲ್ಲ ಬೀರುವುದೇ ಒಂದು ಸಡಗರ.
ಎಳ್ಳು ಬೆಲ್ಲವ ಕೊಟ್ಟು ಒಳ್ಳೊಳ್ಳೋರಗಿ ಮಾಡಿ ಸಿರಿ ಸಂಪತ್ತೆಲ್ಲ ನಮಗಿರಲಿ, ಸಿರಿ ಸಂಪತ್ತೆಲ್ಲ ನಮಗಿರಲಿ. ಆ ಶಿವನ ನೀ ಮೈ ಮರೆತು ನಡಿಬ್ಯಾಡೆ, ಶಿವನ ಮೈ ಮರೆತು ನಡಿಬ್ಯಾಡೆ. ಬಾರು ಬಾರು ಅಣ್ಣ ಕೋಲು ತಾರು ಅಣ್ಣ, ಬಾರು ಬಾರು ಅಣ್ಣ ಕೋಲು ತಾರು ಅಣ್ಣ, ಸಂಕ್ರಾಂತಿಯ ದಿನದಾಗ ಕೋಲನಾಡೋಣ, ನಾವು ಕೋಲನಾಡೋಣ, ನಾವು ಕೋಲನಾಡೋಣ.
ಎಳ್ಳು ಬೆಲ್ಲ ತಗೊಳ್ರಿ, ಒಳ್ಳೆಯವರಾಗಿ ಬಾಳ್ರಿ, ಒಳ್ಳೆಯವರಾಗಿ ಬಾಳ್ರಿ, ಒಳ್ಳೆಯ ಮಾತನಾಡ್ರಿ, ಒಳ್ಳೇದ ಮಾತನಾಡ್ರಿ.
ರೈತ ಬಾಂಧವರೇ, ಈ ವರ್ಷದ ಬೆಳೆಗಳು ಚೆನ್ನಾಗಿ ಬರಲಿ. ನೀವು ಬೆಳೆದ ಬೆಳೆಗಳಿಗೆ ಒಳ್ಳೆಯ ಬೆಲೆ ಸಿಗಲಿ. ಸುಖ, ಸಂತೋಷ, ಆಯುರಾರೋಗ್ಯ, ಸಮೃದ್ಧಿ, ನೆಮ್ಮದಿ ಸಕಲವೂ ನಿಮ್ಮ ಕುಟುಂಬದಲ್ಲಿ ಸದಾ ನೆಲೆಸಲಿ ಎಂಬುದೇ ಕೃಷಿ ದರ್ಶನದ ಆಶಯ.
ಎಳ್ಳು ಬೆಲ್ಲ ತಗೊಳ್ರಿ, ಒಳ್ಳೆಯವರಾಗಿ ಬಾಳ್ರಿ, ಒಳ್ಳೆಯವರಾಗಿ ಬಾಳ್ರಿ, ಒಳ್ಳೆಯ ಮಾತನಾಡ್ರಿ, ಒಳ್ಳೇದ ಮಾತನಾಡ್ರಿ.
ಇತ್ತೀಚಿನ ದಿನಗಳಲ್ಲಿ ಹೈನುಗಾರಿಕೆ ಅತ್ಯಂತ ಲಾಭದಾಯಕ ಉದ್ಯಮವಾಗಿ ಪರಿಣಮಿಸಿದೆ. ಹಾಗಾಗಿ ರೈತ ಬಾಂಧವರು ಕೃಷಿಯಲ್ಲದೆ ಹೈನುಗಾರಿಕೆಯಲ್ಲೂ ಬೃಹತ್ ಪ್ರಮಾಣದಲ್ಲಿ ತೊಡಗಿಸಿಕೊಳ್ಳುತ್ತಿದ್ದಾರೆ. ಹೈನುಗಾರಿಕೆಯಲ್ಲಿ ಪಶುಗಳಿಗೆ ಆಹಾರ ಒದಗಿಸುವುದು, ಸ್ವಚ್ಛವಾದ ಶೆಡ್ ನಿರ್ಮಾಣ ಮತ್ತು ಲಸಿಕೆಗಳನ್ನು ಹಾಕಿಸುವುದು ಎಷ್ಟು ಮುಖ್ಯವೋ ಸ್ವಚ್ಛವಾದ ಹಾಲು ಉತ್ಪಾದನೆ ಕೂಡ ಅಷ್ಟೇ ಮುಖ್ಯ. ಇದಕ್ಕಾಗಿ ವಿದ್ಯುತ್ ಚಾಲಿತ ಹಾಲು ಕರೆಯುವ ಯಂತ್ರ ಉತ್ತಮ ಪರಿಹಾರವಾಗಿದೆ.
ರೈತರಿಗೆ ಒಂದು ವಿಶೇಷವಾದಂಥ ಲಾಭದಾಯಕವಾದ ಉದ್ಯಮ ಅಂದರೆ ಇತ್ತೀಚಿನ ದಿನಗಳಲ್ಲಿ ಹೈನುಗಾರಿಕೆ. ಈ ಹೈನುಗಾರಿಕೆಯಲ್ಲಿ ಭಾರತ ದೇಶ ನಂಬರ್ ಒನ್ ಇದೆ, ಅಂದರೆ ಹಾಲು ಉತ್ಪಾದನೆಯಲ್ಲಿ. ಸೊ ಹಾಲು ಉತ್ಪಾದನೆ ಕ್ರಮೇಣ ಈಗ ಜನಸಂಖ್ಯೆ ಜಾಸ್ತಿ ಆಗುತ್ತಂದ್ರೆ ಹಾಲು ಬೇಡಿಕೆ ಜಾಸ್ತಿ ಆಗ್ತದೆ. ಆ ಬೇಡಿಕೆಗೆ ತಕ್ಕಂತೆ ರೈತರು ಈಗ ಹೈನುಗಾರಿಕೆಗೆ ಹೆಚ್ಚಿನ ಒಲವನ್ನು ತೋರಿಸ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಹೈನುಗಾರಿಕೆ ಉದ್ಯಮಿಯಾಗಿ ಪರಿಣಮಿಸ್ತಾ ಇದೆ. ಆ ಉದ್ಯಮಿಯಾಗಿ ಪರಿಣಮಿಸೋಕ್ಕೆ ಮುಖ್ಯವಾಗಿ ಕಾರಣಗಳಂದರೆ ಹೈನುಗಾರಿಕೆ ಕೃಷಿಗೆ ಒಂದು ಪೂರಕವಾದ ಉಪಕಸುಬಾಗಿದೆ. ಇದು ಲಾಭದಾಯಕ ಕೊಡುವುದರಿಂದ ರೈತರಿಗೆ ಒಂದು ನಷ್ಟವಾದ ಸಮಯದಲ್ಲಿ ಇದು ಒಂದು ಉಪಕಸುಬಾಗಿರೋದ್ರಿಂದ ಹೆಚ್ಚಿನ ಲಾಭವನ್ನು ಕೊಡ್ತದೆ. ಹೈನುಗಾರಿಕೆಯಲ್ಲಿ ಲಾಭ ಗಳಿಸಬೇಕಾದ್ರೆ ಒಳ್ಳೆಯ ತಳಿಗಳ ಹಸುಗಳು ಇರಬೇಕು, ಒಳ್ಳೆಯ ಮೇವು ಕೊಡಬೇಕು, ಅದರಂತೆ ಒಳ್ಳೆಯ ನಿರ್ವಹಣೆ ಇರಬೇಕು, ಮತ್ತು ಅದಕ್ಕೆ ಯಾವುದೇ ರೋಗಗಳು ಬರದಂತೆ ನಾವು ಮುಂಜಾಗ್ರತಾ ಕ್ರಮವಾಗಿ ಲಸಿಕೆಗಳನ್ನು ಹಾಗೂ ಔಷಧಿಗಳನ್ನು ಕೊಟ್ಟು ಆ ರೋಗಗಳನ್ನು ಹತೋಟಿಗೆ ತರಲು ಪ್ರಯತ್ನಿಸಬೇಕು. ಇನ್ನು ಮುಖ್ಯವಾಗಿ ಹೇಳಬೇಕಾದ್ರೆ ಈ ಹೈನುಗಾರಿಕೆಯಲ್ಲಿ ಲಾಭ ಹೆಚ್ಚಿಂದ ಬರಬೇಕಂದ್ರೆ ನಮಗೆ ಹಸಿರು ಮೇವು ಬಹಳ ಹಾಕಬೇಕು. ಹಸಿರು ಮೇವಿನ ಪ್ರಾಮುಖ್ಯತೆ ಬಹಳ ಇದೆ. ಹಸಿರು ಮೇವು ಹಾಕೋದ್ರಿಂದ ಹೆಚ್ಚಿನ ಹಾಲು ಇಳುವರಿ ಪಡಿತೀವಿ.
ಸುಮಾರು ವರ್ಷಗಳಿಂದ ನಡೆದು ಬಂದ ಕೈಯಿಂದ ಹಾಲು ಕರೆಯುವ ಪದ್ಧತಿಯಿಂದ ರಾಸುಗಳಿಗೆ ಗಾಯಗಳಾಗುವುದು ಹಾಗೂ ಕೆಲವು ರೋಗಗಳ ಪ್ರಸರಣವಾಗುವ ಸಾಧ್ಯತೆಗಳು ಇರುತ್ತವೆ. ಹಾಲು ಹಿಂಡುವ ಯಂತ್ರದ ಬಳಕೆಯಿಂದ ಇದನ್ನು ತಡೆಯಬಹುದಾಗಿದೆ.
ಈ ಕೈಯಿಂದ ಹಿಂಡುವುದರಿಂದ ಮನುಷ್ಯರಿಗೆ ಅಂದರೆ ಹಿಂಡುವ ಜ ಜನರಿಗೆ ಸ್ವಲ್ಪ ತೊಂದರೆಗಳು ಆಗ್ತವೆ ಮತ್ತು ಅದರಂತೆ ಹಸುಗಳಿಗೂ ತೊಂದರೆಗಳಾಗುತ್ತವೆ. ಮನುಷ್ಯರಿಗೆ ಮೊದಲನೇದಾಗಿ ಅವರಿಗೆ ಈ ಒಂದು ಸಂಧಿವಾತ ರೋಗ ಅಂದರೆ ಜಾಯಿಂಟ್ ಪೇನ್ ಅಂತೀವಿ ನಾವು ಇಂಗ್ಲೀಷಲ್ಲಿ, ಆ ಸಂಧಿವಾತ ರೋಗ ಬರ್ಬೋದು. ಆಮೇಲೆ ಕೈಗಳು ನೋವು ನೋವಾಗುತ್ತೆ ಮತ್ತು ಸುಸ್ತಾಗುತ್ತವೆ. ಆಮೇಲೆ ಒಂದು ಹಸುವಿಗೆ ಕರೆಯಲು ಸುಮಾರು ಒಂದು ಹತ್ತು ನಿಮಿಷ ನಮಗೆ ಕಾಲಾವಕಾಶ ಬೇಕಾಗುತ್ತೆ. ಮನುಷ್ಯರ ಹಿಂಡುವುದರಲ್ಲಿ ಇಲ್ಲಿ ಹಾಲು ಸ್ವಚ್ಛವಾಗಿ ಉತ್ಪಾದನೆ ಮಾಡಲಿಕ್ಕೆ ಆಗಂಗಿಲ್ಲ, ಏನಾದರೂ ಕಲ್ಮಶಗಳು ಹಾಲಿನಲ್ಲಿ ಬೀಳುವ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಸೊ ಕೈಯಿಂದ ಹಿಂಡುವುದರಿಂದ ಪ್ರಾಣಿಗಳಿಗೆ ಕೆಲವೊಂದು ಸಮಸ್ಯೆಗಳಾಗ್ತವೆ. ಮುಖ್ಯವಾಗಿ ಸಮಸ್ಯೆಗಳಂದರೆ ಈಗ ಕೈಯಿಂದ ಹಿಂಡುವುದರಿಂದ ಕೆಲವೊಂದು ರೋಗಗಳು ಅಂದರೆ ಈ ಮನುಷ್ಯರಿಂದ ಪ್ರಾಣಿಗಳಿಗೆ ಕೆಲವೊಂದು ರೋಗಗಳು ಅಂತೀವಿ ನಾವು, ಅಂತ ಜುನೋಟಿಕ್ ಡಿಸೀಸ್ ಅಂತೀವಿ ಇಂಗ್ಲೀಷಲ್ಲಿ, ಅವು ಪ್ರಸಾರ ಆಗ್ಬೋದು. ಆಮೇಲೆ ಕೆಚ್ಚಲು ಬೇನೆ ರೋಗ ಬರ್ಬೋದು, ಕೆಚ್ಚಲಿಗೆ ಗಾಯಗಳಾಗ್ಬೋದು. ಜೋರಾಗಿ ಅದುಮಿ ನಾವು ಮೊಲೆ ತೊಟ್ಟುಗಳನ್ನು ಹೆಚ್ಚುಕುವುದರಿಂದ, ಕೈಯಿಂದ ಹೆಚ್ಚುಕುವುದರಿಂದ ಆ ಕೆಚ್ಚಲಿಗೆ ಗಾಯವಾಗ್ಬೋದು. ಆ ಗಾಯದ ಮೂಲಕ ಮತ್ತೆ ಕೀವು ಅಥವಾ ರಕ್ತ ಬಂದು ಸಾಧ್ಯತೆ, ಕೆಚ್ಚಲು ಬೇನೆ ಬರುವ ರೋಗ ಜಾಸ್ತಿ ಸಾಧ್ಯತೆಗಳು ಇರ್ತಾವೆ. ಸೊ ಇವನ್ನೆಲ್ಲ ನಾವು ಈ ಒಂದು ಸಾಧ್ಯತೆಗಳನ್ನು ನಾವು ತಡಿಬೋದ ತಡೆಯಲು ನಾವು ಹಾಲು ಹಿಂಡುವ ಯಂತ್ರದಿಂದ ಇದನ್ನು ನಾವು ತಡಿಬೋದಾಗಿದೆ. ಮತ್ತು ಅದರಂತೆ ಈ ಒಂದು ಹಸುವಿಗೆ ಹಾಲು ಹಿಂಡುವ ಯಂತ್ರದಿಂದ ಮಾಡಿದ್ರೆ ಹಸು ಕರುವಿನ ಮೇಲೆ ಹಾಲು ಅಂದರೆ ಹಾಲು ತೊರೆ ಬಿಡಲು, ಅಂದರೆ ಫಸ್ಟು ನಾವು ಹಾಲು ಹಿಂಡಬೇಕಾದ್ರೆ ತೊರೆ ಬಿಡಬೇಕು. ಸೊ ಆ ತೊರೆ ಬಿಡೋದು ಕರುವಿನ ಮೇಲೆ ಡಿ ಅವಲಂಬಿತವಾಗಿರುವುದಿಲ್ಲ. ಕರು ಆಕಸ್ಮಿಕವಾಗಿ ಮರಣ ಹೊಂದಿದರೆ ಅಥವಾ ಆ ಥರ ಏನಾದರೆ ಹಾಲು ಹಸು ಕೊಡುವುದಿಲ್ಲ. ಆದರೆ ಈಗ ಹಚ್ಚ ಈಗ ಹಾಲು ಹಿಂಡುವ ಹಿಂಡುವ ಯಂತ್ರದಿಂದ ಈ ರೀತಿ ನಾವು ಅಳವಡಿಸ್ಕೊಂಡ್ರೆ ಅದು ಕರುವಿನ ಮೇಲೆ ಅವಲಂಬಿತ ಹಾಲು ತೊರೆ ಬಿಡಲು ಅವಲಂಬಿತರಾಗಿರುವುದಿಲ್ಲ. ಇದು ಒಂದು ನಮಗೆ ಲಾಭವನ್ನು ಕೊಡುತ್ತದೆ. ಅದರಂತೆ ನಾವು ಇನ್ನೂ ಉಳಿದ ರೋಗಗಳನ್ನು ಈ ಒಂದು ಕೆಚ್ಚಲ ಮೂಲಕ ಹರಡುವುದನ್ನು ಈ ಹಾಲು ಹಿಂಡುವ ಯಂತ್ರದಿಂದ ನಾವು ತಡಿಬೋದಾಗಿದೆ.
ಮಾನವ ಚಾಲಿತ ಮತ್ತು ವಿದ್ಯುತ್ ಚಾಲಿತ ಹಾಲು ಕರೆಯುವ ಯಂತ್ರಗಳು ಲಭ್ಯ.
ಹಾಲು ಹಿಂಡುವ ಯಂತ್ರ ಇದರಲ್ಲಿ ಎರಡು ಟೈಪ್ ಬರ್ತವೆ. ಒಂದು ವಿದ್ಯುತ್ ಚಾಲಿತ ವ್ಯಾಕ್ಯೂಮ್ ಅಂದರೆ ಹವಾ ಒಂದು ಗಾಳಿಯ ಒಂದು ನಿರ್ವಾತ ಒಂದು ಯಂತ್ರ, ಆ ಗಾಳಿ ಉತ್ಪಾದನೆ ಮಾಡಿ ವಿದ್ಯುತ್ತಿನ ಮೂಲಕ ಗಾಳಿ ಸರಬರಾಜು ಮಾಡುತ್ತೆ. ಅದರ ಮೂಲಕ ಇದನ್ನು ಹಾಲು ಹಿಂಡ್ಬೋದು. ಇನ್ನೊಂದು ಸ್ವ ಅಂದರೆ ಮ್ಯಾನ್ಯುವಲ್ ಮಿಲ್ಕಿಂಗ್ ಅಂತೀವಿ. ಅಂದರೆ ನಾವು ಸ್ವತಃ ಕೈಲೇನ ನಾವು ಅದನ್ನು ಪಂಪು ಒಂದು ಅಟ್ಯಾಚ್ ಪಂಪ್ ಕೊಟ್ಟಿರ್ತಾರೆ ಹಾಲಿನ ಒಂದು ಕ್ಯಾನಿಗೆ, ಆ ಪಂಪಿನ ಮೂಲಕ ನಾವು ಹಾಲನ್ನು ಹಿಂಡಬಹುದು.
ಈ ಯಂತ್ರದ ಬಳಕೆ ಕೂಡ ಬಹಳ ಸುಲಭ.
ಮುಖ್ಯವಾಗಿ ಹೇಳ್ಬೇಕಂದ್ರೆ ಹಾಲು ಹಿಂಡುವ ಯಂತ್ರದಿಂದ ಹಸುಗಳಿಗೆ ಯಾವುದೇ ರೀತಿಯ ಒಂದು ಅಪಾಯ ಆಗುವುದಿಲ್ಲ. ಮೊಲೆ ತೊಟ್ಟುಗಳಿಗೆ ಯಾವುದೇ ರೀತಿಯ ಅಪಾಯ ಆಗೋದಿಲ್ಲ. ಕ್ಯಾನನ್ನು ಎಲ್ಲ ಸ್ವಚ್ಛವಾಗಿ ತೊಳೆದುಕೊಂಡಿರ್ಬೇಕು ಮುಂಚಿತವಾಗಿ. ಆ ತೊಳೆದುಕೊಂಡಿರಲು ಕೆಲವೊಂದು ಔಷಧಗಳನ್ನು ಯಾವುದಾದ್ರೂ ಹಾಕುವುದು ಅದರೊಳಗೆ ಏನು ಮಾಡಬಾರ್ದು. ಕೇವಲ ಒಂದು ಶುದ್ಧವಾದ ಒಂದು ನೀರಿಂದ ಕ್ಯಾನನ್ನು ತೊಳೆದಬೇಕು. ಆಮೇಲೆ ಕಂಪನಿಯಿಂದ ಅಂದರೆ ಹಾಲು ಹಿಂಡುವ ಯಂತ್ರ ಪೂರೈಸಿದ ಕಂಪನಿಯಿಂದ ಒಂದು ಔಷ ಒಂದು ಕ್ಯಾ ತೊಳೆಯಲು ಔಷಧ ಕೊಡ್ತಾರೆ. ಅದನ್ನೇ ನಾವು ಲೀಟ್ರ್ ನೀರಿಗೆ ಮೂರು ಕ್ಯಾಪ್ಸ್ ಅಂದರೆ ಒಂದು ಮೂರು ಟೀ ಸ್ಪೂನ್ ಫುಲ್ ಅಂತೀವಿ ನಾವು, ಮೂರು ಚಮಚೆ ಹಾಕಬೇಕಾಗತ್ತೆ. ಅದನ್ನು ಹಾಕಿ ಅದನ್ನು ತೊಳೆದಬೇಕು. ನಂತರ ತೊಳೆದ ನಂತರ ಹಾಲು ಹಿಂಡಲು ಸಿದ್ಧವಾದ ನಂತರ ಅದನ್ನು ಈ ಹಾಲು ಹಿಂಡುವ ಯಂತ್ರ ಒಂದು ಗಾಳಿ ಉತ್ಪಾದನೆಯಾಗುವ ಒಂದು ಯಂತ್ರಕ್ಕೆ ಇದನ್ನು ಕನೆಕ್ಟ್ ಮಾಡಬೇಕು ಮೊದಲು. ಅಲ್ಲಿ ಕನೆಕ್ಟ್ ಮಾಡಿದಾಗ ಫಸ್ಟು ನಾವು ಆ ಗಾಳಿ ಉತ್ಪಾದನೆ ಮಾಡುವ ಯಂತ್ರವನ್ನು ನಾವು ಆನ್ ಮಾಡ್ಕೋಬೇಕು. ಆನ್ ಮಾಡಿದ ನಂತರ ಗಾಳಿ ಸರಬರಾಜು ಆಗುತ್ತೆ. ಹಸುಗಳ ಹತ್ರ ತೆಗೆದುಕೊಂಡು ಹೋಗಿ ಹಸುಗಳು ಕೆಚ್ಚಲನ್ನು ನಾವು ಶುದ್ಧವಾದ ನೀರಿಂದ ತೊಳೆದು ಅದನ್ನು ಅವು ಟೀಟ್ ಲೈನರ್ಸ್ ಅಂತೀವಿ, ಹಾಲು ಹಿಂಡುವ ಆ ಮೊಲೆ ತೊಟ್ಟುಗಳಿಗೆ ಹಾಕುವಂಥ ಟೀಟ್ ಲೈನರ್ಸ್ ಅಂತೀವಿ ಇಂಗ್ಲೀಷಲ್ಲಿ ನಾವು. ಅವನ್ನ ನಾವು ಅದಕ್ಕೆ ಕನೆಕ್ಟ್ ಮಾಡಬೇಕು. ಟೀಟ್ ಲೈನರ್ಸ್ಗೆ ನಾವು ಕನೆಕ್ಟ್ ಮಾಡಿದಾಗ ಆವಾಗ ಹಾಲು ಸರಬರಾಜಲು ಪ್ರಾರಂಭಿಸುತ್ತೆ. ಅದು ಸರಬರಾಜು ಆಗುವುದನ್ನು ನಾವು ಈ ಒಂದು ಕಣ್ಮುಂದೆ ನೋಡ್ಬೋದು. ಸುಮಾರು ಒಂದು ಐದು ನಿಮಿಷ ಆದ ನಂತರ ಹಾಲು ಸರಬರಾಜು ಕಡಿಮೆ ಆಗುತ್ತೆ. ಕಡಿಮೆ ಆದ ನಂತರ ನಾವು ಎರಡು ಬೆರಳನ್ನು ಆ ಹಾಲು ಹಿಂಡುವ ಯಂತ್ರದ ನಡುವಿನ ಭಾಗದಲ್ಲಿ ಸ್ವಲ್ಪ ಪ್ರೆಸ್ ಮಾಡಬೇಕು, ಒತ್ತಡವನ್ನು ಕೊಡಬೇಕು. ಒತ್ತಡವನ್ನು ಕೊಟ್ಟದಾಗ ಆ ಕೊನೆಯ ಒಂದು ತುದಿಗಳಲ್ಲಿ ಅಂದರೆ ಮೊಲೆಗಳ ತುದಿಗಳಲ್ಲಿದ್ದಂಥ ಹಾಲು ಏನಾಗುತ್ತೆ, ಅದು ಸರಾಗವಾಗಿ ಬರಲಿಕ್ಕೆ ಅನುಕೂಲವಾಗುತ್ತೆ.
ರೈತರು ತಮ್ಮ ಅನುಕೂಲಕ್ಕೆ ಮತ್ತು ಅವಶ್ಯಕತೆಗೆ ಅನುಸಾರ ಯಂತ್ರವನ್ನು ಖರೀದಿಸಬಹುದು.
ಎರಡೂ ಪದ್ಧತಿಯನ್ನು ರೈತರು ಅಳವಡಿಸ್ಕೊಳ್ಳೋದು ಅವರ ಅವರಿಗೆ ಯಾವುದೇ ಅನುಕೂಲ ಆಗುತ್ತೆ ಅಂದರೆ ದುಡ್ಡಿನ ಒಂದು ವ್ಯವಸ್ಥೆ ಅಥವಾ ಅವರಲ್ಲಿ ಎಷ್ಟು ದನಗಳಿದ್ದಾವೆ, ಆ ಹಸುಗಳಿದ್ದಾವೆ ಅದರ ಮೇಲೆ ಅವಲಂಬಿತವಾಗಿರುತ್ತೆ ಮತ್ತು ಇಳುವರಿ ಮೇಲೆ ಅವಲಂಬಿತವಾಗಿರ್ತದೆ. ಕನಿಷ್ಠ ಎರಡು ಅಥವಾ ಮೂರು ಹಸು ಇದ್ದವರು ಕೈಚಾಲಿತ ಯಂತ್ರ ಅಂದರೆ ವಿದ್ಯುತ್ ಮಾ ವಿದ್ಯುತ್ತಿನ ಉಪಯೋಗ ಇಲ್ಲದೆ ಕೈಚಾಲಿತ ಯಂತ್ರವನ್ನು ಮ್ಯಾನ್ಯುವಲ್ ಮಿಲ್ಕಿಂಗ್ ಅಂತೀವಿ ನಾವು, ಆ ರೀತಿ ಯಂತ್ರವನ್ನು ಉಪಯೋಗಿಸಿ ನಾವು ಹಾಲನ್ನು ಕರಿಬೋದು. ಮತ್ತು ಉಳಿದ ಹತ್ತು ಹಸುಗಳಿಂದ ಅಂದರೆ ಲೀಟ್ರಿಗೆ ದಿವಸಕ್ಕೆ ಒಂದು ನೂರು ಐವತ್ತರಿಂದ ನೂರು ಲೀಟ್ರ್ ಬರ್ತಾಯಿದ್ರೆ ಆವಾಗ ನಾವು ವಿದ್ಯುತ್ತಿಂದ ಉತ್ಪಾದನೆ ಮಾಡುವಂತಹ ವಿದ್ಯುತ್ತಿಂದ ಹಾಲು ಹಿಂಡುವಂಥ ಯಂತ್ರವನ್ನು ನಾವು ಉಪಯೋಗ ಮಾಡ್ತೀವಿ.
ಹಾಲು ಕರೆಯುವ ಯಂತ್ರಗಳ ಖರೀದಿಗೆ ಸರ್ಕಾರದಿಂದ ಸಹಾಯಧನ ಕೂಡ ಲಭ್ಯ.
ಇದಕ್ಕೆ ಸರ್ಕಾರದಿಂದ ಧನ ಸಹಾಯ ಇದೆ. ನಾವು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು ಅಥವಾ ಎರಡೂದ್ರೊಳಗೆ ಸಿಗುತ್ತೆ. ಸೊ ಇದನ್ನು ಪಶುಪಾಲನೆ ಪಶುಸಂಗೋಪನೆ ಇಲಾಖೆ ತಾಲೂಕು ಮಟ್ಟದ ಸಹಾಯಕ ನಿರ್ದೇಶಕರಿರ್ತಾರೆ, ಅವರಿಂದ ನಾವು ಅದನ್ನು ಸಹಾಯಧನವನ್ನು ಪಡಿಬೋದು. ಅಥವಾ ಇನ್ನೊಂದು ತಾಲೂಕು ಮಟ್ಟದ ಕೃಷಿ ಇದ ಇಲಾಖೆ ಅಧಿಕಾರಿಗಳು ಅಂದರೆ ಅಲ್ಲಿನೂ ಸಹಾಯಕ ನಿರ್ದೇಶಕರಿರ್ತಾರೆ, ಅವರು ಇದಕ್ಕೆ ಸಹಾಯಧನವನ್ನು ಕೊಡ್ತಾರೆ.
ರೈತ ಬಾಂಧವರು ಕೈಯಿಂದ ಹಾಲು ಕರೆಯುವ ಬದಲಾಗಿ ಯಂತ್ರವನ್ನು ಬಳಸಿದಲ್ಲಿ ಶುದ್ಧವಾದ ಕಲಬೆರಕೆ ರಹಿತ ಹಾಲು ಉತ್ಪಾದಿಸಬಹುದು.
ಈ ಹಾಲು ಹಿಂಡುವ ಯಂತ್ರದಿಂದ ನಮಗೆ ಹಾಲಿನ ಇಳುವರಿ ಒಂದು ಒಂದು ಒಂದರಿಂದ ಎರಡು ಪರ್ಸೆಂಟು ಜಾಸ್ತಿ ಆಗುತ್ತೆ. ಆಮೇಲೆ ಶುದ್ಧವಾದ ಹಾಲಿನ ಉತ್ಪಾದನೆ ಮಾಡ್ಬೋದು. ಹಾಲಿನಲ್ಲಿ ಯಾವುದೇ ಕಲಬೆರಕೆ ಅಥವಾ ಅದನ್ನು ಆಗುವುದನ್ನು ನಾವು ತಡೆಗಟ್ಟಬಹುದು. ಹಾಗೂ ಮತ್ತು ಕೈಲೇ ಹಿಂಡುವುದರಿಂದ ನೊರೆಯನ್ನು ನಾವು ಉತ್ಪಾದನೆ ಆಗುತ್ತೆ. ಆ ನೊರೆಯಿಂದ ಹಾಲಿನ ಪ್ರಮಾಣ ಕ ಸ್ವಲ್ಪ ಕಡಿಮೆ ಆಗ್ಬೋದು ಅನಿಸುತ್ತೆ. ಸೊ ಆ ನೊರೆ ಬರುವುದನ್ನು ನಾವು ಇದರಿಂದ ತಡೆಗಟ್ಟಬೇಕಾಗುತ್ತೆ.
ಅಲ್ಲದೆ ರಾಸುಗಳ ಆರೋಗ್ಯವನ್ನು ಕಾಯ್ದುಕೊಂಡು ಕಾರ್ಮಿಕರ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬಹುದು.
ಈ ಹೈನುಗಾರಿಕೆಗೆ ನಮಗೆ ಕಾರ್ಮಿಕರು ಸಿಗ್ತಾ ಇಲ್ಲ, ಕೆಲಸ ಮಾಡಲು ಆಳುಗಳು ಅಂದರೆ ಕಾರ್ಮಿಕರು ಸಿಗ್ತಾ ಇಲ್ಲ. ಹಾಲು ಹಿಂಡುವ ಯಂತ್ರದಿಂದ ಈ ಒಂದು ಕಾರ್ಮಿಕರ ಸಮಸ್ಯೆಯನ್ನು ನಾವು ಇದರಿಂದ ಹೊರಬರ್ಬೋದು. ನಮಗೆ ಒಂದು ಹತ್ತು ಹಸುಗಳ ಸಾಕಾಣಿಕೆಗೆ ನಮಗೆ ಒಬ್ಬರು ಸ್ಕಿಲ್ಡ್ ಲೇಬರ್ಸ್ ಅಂತೀವಿ ನಾವು, ಹಾಲು ಕರೆಯಲು ಒಬ್ಬರು ಹಾಗೂ ಮತ್ತು ದನ ಮೇಯಿಸಲು ಒಬ್ಬರು ಲೇಬರ್ ಬೇಕು.
ಆದರೆ ಈ ಒಂದು ನಾವು ಒಂದು ಹಾಲು ಹಿಂಡುವ ಯಂತ್ರವನ್ನು ಉಪಯೋಗಿಸುವುದರಿಂದ ನಾವು ಒಬ್ಬರೇ ಅಂದರೆ ಸ್ಕಿಲ್ಡ್ ಲೇಬರ್ಸ್ ಅಂದರೆ ಅವರು ಹಾಲು ಕರೆಯಲೂ ಅವರು ಉಪಯೋಗ ಮಾ ಅವ್ರನ್ನ ಉಪಯೋಗ ಮಾಡೋದು ಮತ್ತು ದನಗಳ ಮೇಯಿಸಲು ಅವರೇ ಉಪಯೋಗ, ಎರಡೂ ಒಟ್ಟಿಗೆಲ್ಲೇ ಒಬ್ಬ ಒಬ್ಬರ ಲೇಬರ್ನೇ ಹತ್ತು ಹಸುಗಳಿಗೆ ನಾವು ನಾವು ಇಟ್ಕೋಬೋದು, ಇಬ್ಬರ ಬದಲಿ ಒಬ್ಬರನ್ನೇ ಇಟ್ಕೋಬೋದು. ಹೈನುಗಾರಿಕೆ ಮತ್ತು ಶುದ್ಧ ಹಾಲು ಉತ್ಪಾದನೆ, ಹಾಲು ಹಿಂಡುವ ಯಂತ್ರದ ಬಗ್ಗೆ ಮತ್ತು ಹೈನುಗಾರ ಹೈನು ಹಸುಗಳಿಗೆ ಪಶು ಪೋಷಣೆ ಇದ್ರ ಬಗ್ಗೆ ಸಮಗ್ರವಾಗಿ ನಾವು ಇಲ್ಲಿ ತರಬೇತಿಗಳನ್ನು ಹಾಗೂ ಮತ್ತು ಡೆಮಾನ್ಸ್ಟ್ರೇಷನ್ ಅಂದರೆ ಪ್ರಾತ್ಯಕ್ಷಿತೆಗಳನ್ನು ನಾವು ಇಲ್ಲಿ ಆಯೋಜಿಸ್ತೀವಿ. ರೈತರು ಆಸಕ್ತಿ ಇದ್ದ ರೈತರು ಈ ಒಂದು ಕೃಷಿ ವಿಜ್ಞಾನ ಕೇಂದ್ರ ಹಾವೇರಿಗೆ ಇದಕ್ಕೆ ಸಂಪರ್ಕಿಸಬೇಕಾಗಿ ನಾನು ರೈತ ಬಾಂಧವರೆಲ್ಲರಿಗೂ ಒಂದು ವಿನಂತಿಯಾಗಿ ವಿನಂತಿಸಿಕೊಳ್ತೇನೆ.